ಅಯ್ಯೋ, ಎಷ್ಟು ದಿನ ಅಂತ ಇಲ್ಲೇ ಇರೋದು? ನನ್ನ ಗಂಡ ಯಾವಾಗ ಬರ್ತಾರೋ ಏನೋ ಕರ್ಕೊಂಡು ಹೋಗಕ್ಕೆ, ನನಗಂತೂ ಒಂದು ಗೊತ್ತಿಲ್ಲ. ಹ್ಮ್ ಅಯ್ಯೋ, ಯಾವಾಗಲೂ ಅವ್ರವ್ರ ಅಮ್ಮನ ಮಾತೇ ಕೇಳ್ತಾರೆ. ನಾನು ಹಂಗೂ ಎಷ್ಟು ಸಹಿಸ್ಕೊಳ್ತೀನಿ, ಆದ್ರೂ ಅವರು ನನ್ನ ಅರ್ಥನೇ ಮಾಡ್ಕೊಂಬಲ್ಲ. ಏನು ಮಾಡೋದು, ಹೆಂಗೋ ಅತ್ಲಾಗೆ ಇದು ಬೇರೆ ಮನೆ ಆಗತ್ಕೆ ಹೆಂಗೋ ಅತ್ಲಾಗೆ ನನ್ನ ಕಷ್ಟನ ಅತ್ಲಾಗೆ ಯಾರ ತಾಗೂ ತೋರಿಸ್ಕೊಂಡಂಗತ್ತೆ ಹೆಂಗೋ ಇದ್ದೀನಿ ನಮ್ಮ ಅಮ್ಮಯ್ಯರ ಮನೆಗೆ ಊಟ ಮಾಡ್ಕೊಂಡು. ಹ್ಮ್ ಅಕ್ಕ ಅಕ್ಕ ಯಾಕಕ್ಕ ಸಪ್ಪು ಕೂತಿದ್ದೀರಾ, ಏನಾಯ್ತು? ಇಲ್ವಲ್ಲ, ನಾನೇ ಸಪ್ಪು ಕೂತ್ಕೊಂಬನ, ಹಂಗೇನು ಇಲ್ಲ. ನೀನ್ ಯಾಕೆ ಬಂದೆ ಇಲ್ಲಿಗೆ ಕಮಲಾ? ಹೋಗು ನೀನು ಸುಮ್ಮನೆ. ಅಯ್ಯೋ ಯಾಕಕ್ಕ, ಅಲ್ಲ ಮನಸ್ಸಿನಲ್ಲಿ ದುಃಖ ಇಟ್ಕೊಂಡು ಮೇಲ್ಗಡೆ ಮಾತ್ರ ಚೆನ್ನಾಗಿರೋ ತರ ನಾಟಕ ಯಾಕೆ ಮಾಡ್ತಾ ಇದ್ದೀರಾ? ಹಾ, ನನ್ಗೆಲ್ಲ ಅರ್ಥ ಆಗುತ್ತೆ ನೀವ್ ಯಾಕೆ ಇಲ್ಲಿ ಒಂಟಿ ಆಗಿದ್ದೀರಾ ಅಂತನ. ಹಾ, ನಿಮ್ ಕಷ್ಟನ ಯಾರಿಗೂ ತೋರಿಸ್ಕೋಬಾರ್ದು ಯಾರ ಹತ್ರನೂ ಅಂತ ಹೇಳಿ ಇಲ್ಲಿದ್ದೀರಾ ನೀವು. ಯಾವಾಗ್ಲೂ ಸಪ್ಪು ಕೂತಿರ್ತೀರಾ, ಊಟ ಮಾತ್ರ ಮಾಡಕ್ ಮಾಡ್ತೀರಾ, ಬರ್ತೀರಾ ಮತ್ತೆ ಮನಿಕಂತೀರಾ. ಹಾ, ಏನು ಹೊರಗಡೆನೂ ಹೋಗಲ್ಲ, ಎಲ್ಲೂ ಇಲ್ಲ. ಹೆಂಗೋ ನಾನು ಮದ್ವೆಗೆ ಬಂದಾಗ ನೀವು ತುಂಬಾ ಇದು ಅಂತ ತಿಳ್ಕೊಂಡಿದ್ದೆ, ಆದ್ರೆ ನೀವು ಇಷ್ಟೊಂದು ಮೆತ್ತೆ ಅಂತ ಗೊತ್ತಿರ್ಲಿಲ್ಲ ಬಿಡಿ. ಹಾ, ಅಲ್ಲ ಯಾಕಕ್ಕ ಇಷ್ಟೊಂದು ಬೇಜಾರ್ ಮಾಡ್ಕೊಂಡ್ ಕೂತಿದ್ದೀರಾ? ಹಾ, ಅಲ್ಲೇ ನಮ್ ಜೊತೆಗೆ ಇರ್ಬೋದಪ್ಪ ಆ ಮನೆಗೆ, ನೀವ್ ಯಾಕೆ ಇಲ್ಲಿ ಸಪರೇಟ್ ಮನೆಗಿರ್ಬೇಕು ನೀವು? ಹಾ ಕಮಲಾ, ನನ್ನ ವಿಷಯದ ಬಗ್ಗೆ ನೀನ್ ಮಾತಾಡ್ಬೇಡ, ಸುಮ್ಮನೆ ಹೋಗು, ಇದು ನನ್ನ ಇಷ್ಟ, ನಾನು ಎಲ್ಲಾದ್ರೂ ಇರ್ತೀನಿ. ಹಾ, ಅದನ್ನ ಕೇಳಕ್ಕೆ ನೀನ್ ಯಾರು? ಸುಮ್ಮನೆ ಹೋಗದ್ ಕಲ್ತ್ಕ, ನಾನು ಯಾರ ತಾವು ಏನು ಮಾತಾಡಂಗಿಲ್ಲ. ಅಯ್ಯೋ ಅಕ್ಕ, ಸಿಟ್ ಮಾಡ್ಕೋಬೇಡಿ. ಹಿಂಗ್ ಸಿಟ್ ಮಾಡ್ಕೊಂಡ್ರೆ ನಿಮ್ ಮನಸ್ಸಿನರಿಗೆ ಇರೋ ದುಃಖ ಕಡಿಮೆ ಆಗುತ್ತಾ? ನನ್ನ ಹತ್ರ ಹೇಳ್ಕೊಳ್ಳಿ ಅಕ್ಕ, ಅದೇನಾಗಿದೆ ಅಂತನ. ಯಾಕೆ ಹಿಂಗ್ ಒಬ್ರೇ ಇರ್ತೀರ ಯಾವಾಗ್ಲೂ? ಹಾ, ಯಾರ ಹತ್ರನೂ ಮಾತಾಡಲ್ಲ, ಎಲ್ಲೂ ಕೂತ್ಕೊಂಬೋದಿಲ್ಲ, ಏನೂ ಇಲ್ಲ, ಒಬ್ರೇ ಯಾವಾಗ್ಲೂ ಏನೋ ಯೋಚನೆ ಮಾಡ್ತಿರ್ತೀರ. ಇಲ್ಲಿಗೆ ಯಾರಾದ್ರೂ ಬಂದ್ರೆ ಬರ್ಬೇಡ್ರಿ ಅಂತ ಹೇಳ್ತೀರ. ನಾನು ಹೆಂಗ ಇವತ್ತು ಧೈರ್ಯ ಮಾಡಿ ಬಂದೆ, ಏನಾಗಿದೆ ಅಂತೇಳಿ ಕೇಳೋಣ ಅಂತಾನ. ಹಾ, ಯಾಕಕ್ಕ ಹಿಂಗ್ ಒಬ್ರೇ ಇರ್ತೀರ ನೀವು, ಏನಾಗಿದೆ? ಹಾ, ಅವರು ನಿಮ್ ತಮ್ಮ ಅವ್ರನ್ನೂ ಕೇಳಿದ್ರು, ಆ ನಮ್ಮ ಅಕ್ಕನ ಬಗ್ಗೆ ಏನು ಕೇಳಬೇಡ, ಅವಳು ಏನು ಹೇಳೋದಿಲ್ಲ, ಯಾರಾದ್ರೂ ಮಾತಾಡ್ಸಿದ್ರೆ ಬೈತಾಳೆ ಅಂತ ಹೇಳಿದ್ರು. ಆದ್ರೂ ನನಗೆ ಏನೋ ಕುತೂಹಲ, ಏನಾಗಿದೆ ಅಂತೇಳಿ ತಿಳ್ಕೊಬೇಕು ಅಂತಾನ. ಹಾ, ನೀವ್ ಈ ತರ ಹಿಂಗ್ ಒಂಟಿ ಆಗಿದ್ರೆ ನೋಡಕ್ಕಾಗಲ್ಲ ಅಕ್ಕ, ಪರವಾಗಿಲ್ಲ ನನ್ನ ಹತ್ರ ಹೇಳ್ಕೊಳ್ಳಿ ಅಕ್ಕ ಅದೇನು ಅಂತನ ಕಷ್ಟ. ಹಾ, ನಾನು ಒಂದ್ ಎಣ್ಣೆನೆ, ನೀವು ಒಬ್ರು ಎಣ್ಣೆನೆ, ಅದೇನ್ ಕಷ್ಟ ಅಂತ ಹೇಳ್ಕೊಳ್ಳಿ. ಹೇಳ್ಕೊಂಡ್ರೆ ಸ್ವಲ್ಪ ಮನ್ಸಿಗಾದ್ರೂ ಸಮಾಧಾನ ಸಿಗುತ್ತೆ. ಹೇಳಿ ಅಕ್ಕ, ಪರವಾಗಿಲ್ಲ, ಏನಾಗಿದೆ ಅಂತನ. ಯಾಕೆ ನಿಮ್ಮ ಯಜಮಾನ್ರಿಂದ ನೀವು ದೂರ ಇದ್ದೀರಾ? ಹಾ, ಏನಾಯ್ತು, ಯಾಕೆ ಜಗಳ ಮಾಡ್ಕೊಂಡ್ರಿ? ಹಾ, ಏನಾಯ್ತು ಹೇಳಕ್ಕ, ಪರವಾಗಿಲ್ಲ, ನಾನೂನು ನಿಮ್ಮೋಳೇನೆ. ಅಯ್ಯೋ ಅಳ್ಬೇಡಿ ಅಕ್ಕ, ಅಯ್ಯೋ ಅಳ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ, ಪರವಾಗಿಲ್ಲ. ಅದೇನಾಯ್ತು ಅಂತ ಹೇಳಿ. ಯಾಕೆ ಏನಾಯ್ತು? ನಿಮ್ಮ ಯಜಮಾನ್ರು ಕೆಟ್ಟವ್ರಾ? ಹಾ, ಅತ್ಲಾಗ ಒಳ್ಳೆಯವರು ಅಲ್ಲ, ಕೆಟ್ಟವರು ಅಲ್ಲ, ಆ ತರ ಮನುಷ್ಯ ಅವರು. ಹ್ಮ್ ಅಯ್ಯೋ ಭಾವನೆನೇ ಇಲ್ಲ, ಯಾವಾಗ್ಲೂ ಅಮ್ಮಯ್ಯ ಅಮ್ಮಯ್ಯನ ಮಾತೇ ಮುಖ್ಯ, ಹೆಂಡತಿ ಯಾವ ಲೆಕ್ಕಕ್ಕೂ ಇಲ್ಲ. ಒಟ್ನಲ್ಲಿ ಅವ್ರ ಅಮ್ಮ ಏನ್ ಹೇಳುತ್ತೋ ಅಲ್ಲಿ ನಡಿಬೇಕು ಅಷ್ಟೇನೆ. ಹಾ, ಹೆಂಡತಿ ನೋಡಿ ಅಂದ್ರೆ ಹೊಡೆದ್ ಬಿಡದೆ, ಯಾಕೆ ಏನು ಅಂತಾನು ಕೇಳಲ್ಲ, ಆ ತರ ಅವರು. ಹ್ಮ್ ಈಗ ಈಗ ಅಂಥದ್ದು ಏನಾಯ್ತು? ಯಾಕೆ ನೀವು ಮನೆ ಬಿಟ್ಟು ಬಂದ್ರಿ? ಓ, ಒಂದ್ ದಿವಸ ಹಿಂಗೇನೆ ಯಾರೋ ಒಬ್ರು ಗೊತ್ತಿಲ್ಲ ನನಗೆ, ನಮ್ಮೂರಿಗೆ ಹೊಸಬ್ರು ಅನ್ಸುತ್ತೆ, ನೀರ್ ಕೊಡಮ್ಮ ಅಂತ ಕೇಳಿದ್ರು. ನಾನು ಬರ್ರಿ ಒಳಗಡೆ ಕೂತ್ಕೊಳ್ರಿ ಅಂತ ಹೇಳ್ಕೊಂಡಿಸ್ಬಿಟ್ಟು ನೀರ್ ತಂದ್ಕೊಟ್ಟೆ, ಕುಡಿತಾ ಇದ್ರು. ಬರ್ತಿದ್ದಂಗೆ ನಮ್ಮ ಅತ್ತೆ ನೋಡ್ಬಿಟ್ಟು, ಯಾವನೇ ಇವನು, ಯಾವನ್ನು ಕರ್ಸ್ಕೊಂಡಿದ್ಯಾ, ಮನೇಲಿ ಯಾರು ಇಲ್ಲ ಅಂತನ, ಹಂಗೆ ಹಿಂಗೆ ಅಂತನ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ರು ಕಮಲ. ಹ್ಮ್ ನನ್ಗಂತ ಅವಾಗ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅಯ್ಯೋ ಅಯ್ಯೋ ದೇವ್ರಿ, ಆ ತರ ಮಾಡಿದ್ರ? ಅಯ್ಯೋ ಅಲ್ಲ, ನೀರ್ ಕೇಳ್ದವ್ರಿಗೆ ನೀರ್ ಕೊಡೋದು ತಪ್ಪೇನಾ? ಮತ್ತೆ ನಿಮ್ಮ ಯಜಮಾನ್ರಿಗೆ ಹೇಳಿಲ್ವಾ ಈ ವಿಷಯನ? ಅವ್ರು ಬರ್ಲಿಲ್ವಾ? ಏನಂದ್ರು ಅವರು? ಅವ್ರೇನಂತಾರೆ, ಅವರ ಅಮ್ಮಯ್ಯ ಏನ್ ಹೇಳ್ತಾರೋ ಅದೇ ಸತ್ಯ ಅಂತ ನಂಬಿಡ್ತಾರೆ. ಒಂಥರ ಕಣ್ಣಿದ್ದು ಕುರುಡ್ರು ಅಂತಾರಲ್ಲ ಆ ತರ ಅವ್ರ ಅಮ್ಮ ಹೇಳಿದ್ದೆಲ್ಲ ಸತ್ಯ ಅಂತ ನಂಬಿಟ್ಟು ಅವ್ರಮ್ಮ ಹೇಳಿದ್ರು ಅಂತ ಹೇಳಿ ಸರಿಯಾಗಿ ನನ್ಗೆ ಹೊಡೆದು ಮನೆಯಿಂದ ಹೋಗು, ನೀನ್ ಬರ್ಬೇಡ ಇನ್ ಮೇಲೆ ಅಂತ ಹೇಳಿ ಕಳಿಸ್ಬಿಟ್ರು. ಹ್ಮ್ ಅದಕ್ಕೆ ಅಂತ ಗಂಡನ ಜೊತೆಗೆ ಬಾಳ್ವೆ ಮಾಡೋದ್ಕಿನ ತವ್ರ ಮನೆಗೆ ಒಂಟಿ ಆಗಿರೋದೇ ಲೇಸು ಅಂತನ, ನಾನು ಹೋಗೋದೇ ಬೇಡ ಅಂತನ ನಿರ್ಧಾರ ಮಾಡ್ಬಿಟ್ಟು ಇಲ್ಲೇ ಬಂದೆ. ಆದ್ರೆ ನಮ್ಮಪ್ಪ ಅಮ್ಮಯ್ಯ ನನ್ನ ತಮ್ಮನ ಜೊತೆ ಅಲ್ಲಿ ನನಗಿರಕ್ಕೆ ಯಾಕೋ ಇಷ್ಟ ಆಗ್ಲಿಲ್ಲ. ಅದಕ್ಕೆ ಹೆಂಗೋ ನಾ ಇಲ್ಲೇ ಪಕ್ಕದಲ್ಲೇ ಇನ್ನೊಂದು ಮನೆ ಇತ್ತಲ್ಲ ನಮ್ದು, ನಾನು ಇಲ್ಲಿ ಒಂಟಿಯಾಗಿ ಇಲ್ಲೇ ಇರ್ತೀನಿ ಅಂದೆ ನಮ್ಮ ಅಪ್ಪನಿಗೆ. ಸರಿ ಅಮ್ಮ, ನಿನಗೆ ಎಷ್ಟು ದಿನ ಬೇಕೋ ಅಲ್ಲಿ ಇಷ್ಟು ದಿನ ಇಲ್ಲೇ ಇರು ಅಂತ ಹೇಳಿದ್ರು ನಮ್ಮಪ್ಪನೂ ಅಮ್ಮನು. ಅವಾಗಿಂದ ಇಲ್ಲೇ ಇದ್ದೀನಿ. ಹಾಲೆ ಒಂದು ಸುಮಾರು ಒಂದು ಆರೇಳು ತಿಂಗಳಾಯ್ತು. ಹ್ಮ್ ಅಯ್ಯೋ ಪಾಪ, ನಿಮ್ ಕತೆ ಕೇಳ್ತಾ ಇದ್ರೆ ನನಗೆ ಬೇಜಾರಾಗುತ್ತಕ್ಕ. ಅಲ್ಲ, ಇಷ್ಟೊಂದು ನೋವಿಕೊಂಡು ಹೊರಗಡೆ ನೋಡಿದ್ರೆ ಏನೂ ಆಗಿಲ್ವೇನೋ ಅನ್ನೋ ಥರ ನಡ್ಕೊಂತಾ ಇದ್ರಲ್ಲ, ನನಗೆ ನೀವು ನೋಡ್ತಾ ಇದ್ರೆ ಒಂಥರ ಭಯ ಆಗ್ತಿತ್ತು. ಏನಪ್ಪ ಇವರು ಹೆಂಗೋ ಏನೋ ಅಂತ ಹೇಳಿ ಮಾತಾಡ್ಸಕ್ಕೆ ನನಗೆ ಭಯವಾದಂಗೆ ಆಗ್ತಿತ್ತು. ಅದಕ್ಕೆ ಇಷ್ಟು ದಿನ ಈ ಮನೆಗೆ ಬರ್ತಾನೆ ಇರಲಿಲ್ಲ, ಏನಂತೀರೋ ಏನೋ ಅಂತನ. ಇವತ್ತು ಹೆಂಗೋ ಧೈರ್ಯ ಮಾಡಿ ಹೋಗಿ ಮಾತಾಡ್ಸ್ಬೇಕು ಅಂತ ಬಂದೆ. ಅಳ್ಬೇಡಿ ಅಕ್ಕ, ಅಳ್ಬೇಡಿ, ಕಣ್ಣೀರು ಒರ್ಸ್ಕೊಳ್ರಿ, ಏನೂ ಆಗಲ್ಲ, ಎಲ್ಲ ಸರಿಯಾಗುತ್ತೆ, ದೇವ್ರಿದ್ದಾನೆ. ಕಣ್ಣೀರು ಒರ್ಸ್ಕೊಳಕ್ಕ, ಕಣ್ಣೀರು ಒರ್ಸ್ಕೊ, ಅಳ್ಬೇಡ. ಅಲ್ಲಕ್ಕ, ಅಲ್ಲಿದ್ದವ್ರು ಯಾರು ಏನು ಹೇಳಿಲ್ವಾ ಅಕ್ಕಪಕ್ಕದವ್ಳವ್ರು? ಹಾ, ಅಲ್ಲ ನೀವಾದ್ರೂ ಅರ್ಥ ಮಾಡಿಸ್ಬೇಕಾನೆ, ಅವ್ರಿಗೂ ನಮ್ಗೂ ಯಾವ ಪರಿಚಯನೂ ಇಲ್ಲ ಏನೂ ಇಲ್ಲ ಅಂತಾನ. ಹಾ, ಅಯ್ಯೋ ಅದನ್ನೆಲ್ಲ ಅರ್ಥ ಮಾಡ್ಸಕ್ಕೆ ನಮಗೆ ಅವಕಾಶ ಕೊಟ್ರೆ ತಾನೆ, ಏನಾರ ಮಾತಾಡಕ್ ಬಿಟ್ರೆ ತಾನೆ ಹೇಳಕ್ಕಾಗೋದು. ಹಾ, ಅಯ್ಯೋ ಅವ್ರು ಬಂದಿರೋರ್ಗು ಅವ್ರಿಗೂ ಸರಿ ಸರಿಯಾಗಿ ಹೊಡೆದು ಕಳ್ಸ್ಬಿಟ್ರು ಪಾಪ. ಅಲ್ಲ, ನಾನು ಒಳಗಡೆ ಕರ್ದಿದ್ದೆ ತಪ್ಪಂತೆ. ಹಾ, ಒಳಗಡೆ ಕರ್ದಿದ್ದೆ ಅಂದ್ಮೇಲೆ ನಿನ್ಗೂ ಅವ್ರಿಗೂ ಏನೋ ಸಂಬಂಧ ಐತೆ, ಅದಕ್ಕೆ ನೀನ್ ಕರ್ದಿರೋದು. ಇಲ್ದಿದ್ರೆ ಹೊರಗೆ ನೀನ್ ನೀರ್ ಕೊಟ್ಟು ಕಳಿಸ್ಬೇಕಾಗಿತ್ತು, ಇಲ್ದಿದ್ರೆ ನಾವ್ ಯಾರಾದ್ರೂ ಇದ್ದಾಗ ಕರಿಬೇಕಾಗಿತ್ತು. ಹಂಗೆ ಹಿಂಗೆ ಅಂತ ಏನೇನೋ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ಬಿಟ್ಟು ನಮ್ಮ ಅತ್ತೆ ನನ್ ಗಂಡಗೆ ಹೇಳಿ ಹೊಡೆಸ್ಬಿಟ್ಟು ಮನೆ ಬಿಟ್ಟು ಕಳಿಸ್ಬಿಟ್ರು. ಹೊಡೆದಿರೋ ವಿಷಯನ ನಮ್ಮ ಅಪ್ಪ ಅಮ್ಮನಿಗೂ ನಾನು ಯಾರ ತಗೂ ಹೇಳಿಲ್ಲ, ನನ್ಗೆ ಅಲ್ಲಿರಕ್ ಇಷ್ಟ ಇಲ್ಲ, ಅದಕ್ಕೆ ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ದೆ ಅಷ್ಟೇನೆ. ಹ್ಮ್ ಅಯ್ಯೋ ಪಾಪ, ಇಷ್ಟೊಂದು ದುಃಖ ಇಟ್ಕೊಂಡು ನೀವು ಇಷ್ಟ ದಿನ ಯಪ್ಪ ಹೆಂಗಾದ್ರೂ ಇದ್ರೋ ಏನೋ. ನನಗಂತೂ ಇಷ್ಟೆಲ್ಲ ನೋವಿದ್ರೆ ತಡ್ಕೊಂಬಕ್ಕೆ ಆಗಲ್ಲ. ಯಾರ ಹತ್ರನಾದ್ರೂ ಹೇಳ್ಕೊಂಡ್ಬಿಡ್ತೀನಿ. ನೀವು ನೋಡು, ನಿಮ್ಮ ಅಪ್ಪ ಅಮ್ಮನ ಹತ್ರನೂ ಹೇಳ್ಕೊಂಡಿಲ್ಲ, ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ಅಯ್ಯೋ ಇದು ಹೆಂಗೆ ಇಷ್ಟೊಂದು ದುಃಖನ ಮನಸ್ನಾಗೆ ಆ ಬಚ್ಚಿಟ್ಕೊಂಡಿದ್ರಕ್ಕ.
ಏನ್ ಮಾಡೋದು ಕಮಲ, ನಾನೊಂದಿಟ್ಟು ಸ್ವಾಭಿಮಾನಿ. ನಾನು ಯಾರ ಹತ್ರನೂ ಬುದ್ಧಿ ಹೇಳ್ಸ್ಕೋಬಾರ್ದು, ಇನ್ನೊಬ್ರಿಗೆ ನಮ್ ಕಷ್ಟ ತೋರಿಸ್ಕೋಬಾರ್ದು ಅಂತ ಹೇಳಿ ಅಂದ್ಕೊಂಡಿರೋಳು. ಸುಮ್ಮನೆ ಆಡ್ಕೊಂತಾರೆ ಹೆಂಗೆ ಹಿಂಗೆ ಅಂತಾನ ಅನ್ಕೊಂಡು ನಾನು ಯಾರ ಹತ್ರನೂ ಹೇಳಿರ್ಲಿಲ್ಲ. ಇವತ್ತು ನೀನೇನೋ ಬಲವಂತ ಮಾಡಿದ್ಕೆ ನನಗೆ ಒಂಥರ ದುಃಖ ಒಳಗಿಂದ ಬಂದ್ಬಿಡ್ತು. ಅದಕ್ಕೆ ನನ್ನ ಮನಸ್ಸಿನಲ್ಲಿ ಇದ್ದಿದ್ದೆಲ್ಲ ಹೇಳ್ಬಿಟ್ಟೆ. ಹ್ಮ್ ಬೇರೆ ಯಾರ ಹತ್ರನೂ ಈ ತರ ಎಲ್ಲ ಹೇಳೇ ಇರ್ಲಿಲ್ಲ ನಾನು. ಹೇಳ್ಕೋಬೇಕಕ್ಕ, ಕಷ್ಟ ಹೇಳ್ಕೋಬೇಕು. ಹೇಳ್ಕೊಂಡ್ರೆ ಮನ್ಸಿಗೆ ಸ್ವಲ್ಪ ಸಮಾಧಾನನೂ ಸಿಗುತ್ತೆ, ಅದಕ್ಕೆ ಪರಿಹಾರನೂ ಸಿಗುತ್ತೆ. ಹೇಳ್ದೆ ನಿಮ್ಮ ಮನಸ್ಸಿನಲ್ಲೇ ಇಟ್ಕೊಂಡ್ರೆ ಹಾ ಅದಕ್ಕೆ ಹೆಂಗ್ ಪರಿಹಾರ ಸಿಗುತ್ತೆ ಹೇಳ್ರಿ. ನೀವೇನು ಚಿಂತೆ ಮಾಡಬೇಡಿ, ನಾನಿದ್ದೀನಿ. ನಿಮ್ಮನ್ನ ನಿಮ್ಮ ಜೀವನನ ಸರಿ ಮಾಡೋ ಜವಾಬ್ದಾರಿ ನಂದು. ನೀವು ಧೈರ್ಯವಾಗಿರಿ. ಹಾ ಸರೋಜಕ್ಕ, ಸರೋಜಕ್ಕ ಊಟ ಮಾಡ್ಬನ್ನಿ. ಕಮಲಾ, ನೀನ್ ಯಾಕೆ ಇಲ್ಲಿಗೆ ಬಂದೆ? ಅಯ್ಯೋ, ಈ ಮನೆಗೆ ಯಾರು ಬರಂಗಿಲ್ಲ, ಊಟಕ್ಕೆ ತಿಂಡಿಗೆ ಮಾತ್ರ ನಾನು ಕರಿಬೇಕು ಅಂತ ಹೇಳಿದ್ರು. ನೀನ್ ಯಾಕೆ ಬಂದೆ? ಅವರಿಗೆ ಬೇಜಾರಾಗುತ್ತೆ ಯಾರಾದ್ರೂ ಬಂದ್ರೆ. ಪರವಾಗಿಲ್ಲ ಶಿಲ್ಪ, ನಾನ್ ಬಂದ್ರೆ ಏನ್ ಬೇಜಾರೇನು ಇಲ್ಲ. ನಾವೇನೋ ಮಾತಾಡ್ತಾ ಇದೀವಿ, ಊಟಕ್ಕೆ ನಾನೆಲ್ಲ ಕರ್ಕೊಂಬರ್ತೀನಿ, ನೀನು ಹೋಗು ನೀನು. ಹಾ ಇಲ್ಲ ಕಮಲಾ, ಅವರು ಯಾರನ್ನು ಬಿಟ್ಕಮಲ್ಲ, ಬಾ ಎದ್ದು ನೀನು ಎದ್ ಬಾ ಕಮಲಾ, ಅವ್ರು ಬೇಜಾರಾಗುತ್ತೆ ಪಾಪ. ಶಿಲ್ಪ, ನಾನು ಹೇಳ್ತಾ ಇದ್ದೀನಿ ತಾನೆ, ಹೋಗು ನೀನು. ಹೇಳ್ದಂಗೆಲ್ಲನ ಬಾ ಬಾ ಅಂತ ಹೇಳ್ತಾ ಇದೆಯಲ್ಲ, ಹೋಗ್ ನೀನು, ನಿನ್ ಕೆಲಸ ನೀನ್ ನೋಡ್ಕೊಂಡು ಇರು, ನಾನು ಬರ್ತೀನಿ. ಇವ್ರ ತಗೋನು ಏನೋ ಮಸ್ಕ ಹೊಡೆದು ಇವ್ರನ್ನ ಬುಟ್ಟಿಗೆ ಹಾಕಮಕ್ ಬಂದವಳೆ. ಯಾರು ಬಿರ್ಬೇ ಬರ್ಬೇಡ್ರಿ ಅಂತ ಹೇಳ್ದಂಗೆಲ್ಲ ನೋಡ್ದ ಹೆಂಗ್ ಬಂದು ಕುಕ್ಕೊಂಡು ಮಾತಾಡ್ತಾ ಇದ್ದಾಳೆ. ಈ ಸರೋಜಕ್ಕೋಗು ಬುದ್ಧಿ ಇಲ್ಲ, ಬೈದ್ ಕಳ್ಸೋದ್ ಬಿಟ್ಟು ಅಳ್ಕೊಂಡಿಸ್ಕೊಂಡು ಮಾತಾಡ್ತಾ ಇದ್ದಾಳೆ. ಹ್ಮ್ ಶಿಲ್ಪ, ಏನದು ನಿಂತ್ಕೊಂಡು ಗುಸು ಗುಸು ಏನೋ ಮಾತಾಡ್ಕೊಂತ ಇದೀಯಾ? ಹೋಗು ಅಂತ ಹೇಳಿದ್ದು ಅರ್ಥ ಆಗ್ಲಿಲ್ವಾ? ಹೋಗು, ನಾವೇನೋ ಮಾತಾಡ್ತಾ ಇದ್ದೀವಿ. ಆ, ಆಯ್ತಾಯ್ತು, ಹೋಗ್ತೀನಿ ಹೇಳು. ಈಗ ಹೇಳಕ್ಕ, ಮತ್ತೆ ನೀವು ಗಂಡ ಮತ್ತೆ ಬಂದ್ ಕರೆದ್ರೆ ಹೋಗ್ತೀರಾ ಅವ್ರ ಜೊತೆ? ಬೇಡ ಕಮಲ, ಅಂತ ಗಂಡ ಇದ್ರೆಷ್ಟು ಸತ್ರೆಷ್ಟು, ಆ ಗಂಡನೇ ಬೇಡ, ಇದೇ ಚೆನ್ನಾಗೈತೆ. ಈಗಲೇ ಎಷ್ಟೋ ನೆಮ್ಮದಿ ಆಗಿದ್ದೀನಿ ಅಂತ ಮನೆಗೆ ಹೋಗೋದ್ಕಿನ್ನ ಇಲ್ಲೇ ಒಂಟಿಯಾಗಿ ಇಲ್ಲೇ ಸಾಯತಕ ಇರೋದೇ ಒಳ್ಳೇದು ಅಂತ ಅನ್ನಿಸ್ತೈತಿ. ನನಗಂತೂ ಆ ಜೀವನನೇ ಬೇಡ, ಬೇಕಾಗೇ ಇಲ್ಲ, ಗಂಡ ಬೇಡ, ಯಾರು ಬೇಡ. ಅಯ್ಯೋ ಅಕ್ಕ, ಹಂಗಂತ ಹೇಳಕ್ಕಾಗುತ್ತೆ, ಈಗ ಹಂಗಂತೀರ. ಆದ್ರೆ ಎಲ್ರೂ ನೋಡಿದಾಗ ನಿಮ್ಗೂ ಹಂಗನ್ಸುತ್ತೆ, ನಮಗೂ ಅನ್ನೋ ಒಬ್ರು ಇರ್ಬೇಕಲ್ವಾ, ಒಬ್ರು ಗಂಡ ಅಂತ ಇದ್ರೆ ನಮ್ದು ಒಂದ್ ಸಂಸಾರ ಇರುತ್ತೆ, ಮನೆ ಮಕ್ಕಳು ಸಂಸಾರ ಇದ್ರೇನೆ ಎಲ್ಲ ಜೀವನ ಅಲ್ವಾ? ಈಗ ಒಂಟಿ ಆಗಿದ್ರೆ ಏನ್ ಚೆನ್ನಾಗಿರುತ್ತೆ ಹೇಳ್ರಿ? ಹಾ ಅಲ್ಲ, ಅದೆಲ್ಲ ನನಗೂ ಆಸೆ ಐತಿ, ಆದ್ರೆ ಅದೆಲ್ಲನ ಚೆನ್ನಾಗಿರೋರ್ಗಷ್ಟೇನೆ, ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳ್ಳೋರ್ಗಾದ್ರೆ ಇಷ್ಟಪಡ್ಬೋದು. ಆದ್ರೆ ಈ ತರ ಹಿಂಸೆ ಕೊಟ್ರೆ ಯಾರು ಜೀವನ ಮಾಡ್ತಾರೆ ಹೇಳು? ಯಾಕೆ ಬೇಕು ಅಂತ ನರ್ಕ, ಒಂಟಿಯಾಗಿರೋದೇ ಲೇಸು ಅಲ್ವಾ? ಹಾ, ಅದಕ್ಕೆ ನನಗೂ ಆಸೆ ಐತಿ ನಂದು ಅಂತ ಒಂದ್ ಮನೆ, ಸಂಸಾರ, ಮಕ್ಕಳು ಎಲ್ಲ ಬೇಕು ಅಂತನ. ಆದ್ರೆ ಅದೆಲ್ಲ ನನ್ನ ಹಣೆ ಬರ ಬರ್ದಲ್ಲಿ ಬರ್ದಿಲ್ಲ ಅನ್ಕೊಂಡು ಸುಮ್ಮನಾಗಿದ್ದೀನಿ. ಹ್ಮ್ ಅದನ್ನೆಲ್ಲನ ಯಾಕೆ ಅನ್ಕಂತೀರಕ್ಕ? ನಾನಿಲ್ವಾ, ನಾನೆಲ್ಲ ಸರಿ ಮಾಡ್ತೀನಿ, ನೀವು ಸುಮ್ಮನೆ ಇರಿ, ಯೋಚನೆ ಮಾಡಬೇಡಿ. ಹಾ, ಅಳಬೇಡಿ, ಸುಮ್ಮನಿರಿ, ಎಲ್ಲ ಒಳ್ಳೇದಾಗುತ್ತೆ. ಬನ್ನಿ ಇವಾಗ ಹೋಗಿ ಊಟ ಮಾಡೋಣ. ಬೇಡ ಕಮಲ, ನನ್ಗೆ ಊಟ ಬೇಡ, ಯಾಕೋ ನನ್ನ ಮನ್ಸಿಗೆ ಬೇಜಾರಾಗ್ತೈತೆ, ನೀನು ಹೋಗಿ ಊಟ ಮಾಡೋಗೋಗಿ.
ಎದ್ ಬನ್ನಿ ಅಕ್ಕ, ಎಲ್ಲ ಒಳ್ಳೇದಾಗುತ್ತೆ, ಏನು ಆಗಲ್ಲ. ಎದ್ ಬನ್ನಿ, ಊಟ ಮಾಡೋರಂತೆ. ಹಾ, ಇವತ್ತು ಎಲ್ಲ ದುಃಖನೂ ಹೇಳ್ಕೊಂಡ್ರಲ್ಲ, ಮನ್ಸಿಗೆ ಸ್ವಲ್ಪ ಹಗುರ ಆಯ್ತಲ್ವಾ? ಹಾ ಹೌದು ಕಮಲ, ಸ್ವಲ್ಪ ನನ್ಗೂ ಒಂದ್ ಸ್ವಲ್ಪ ಏನೋ ನೆಮ್ಮದಿ, ಮನಸ್ಸು ಒಂಥರ ಆ, ಏನೋ ಭಾರನ ಕೆಳಗಿಳಿಸ್ದಂಗಾಯ್ತು. ಹ್ಮ್ ನೋಡು, ಇಷ್ಟ್ ದಿನ ಅಂತನೂ ಒಂಥರ ಏನೋ ಒತ್ಕೊಂಡಿದ್ದೀನಿ ಏನೋ ತಲೆ ಮೇಲೆ ಅನ್ನೋ ತರ ಅನ್ನಿಸ್ತಿತ್ತು. ಇವತ್ತೊಂದ್ ಸ್ವಲ್ಪ ಹಗುರ ಆಗಿರೋ ತರ ಅನ್ನಿಸ್ತೈತಿ. ಅದಕ್ಕೆ ಮತ್ತೀಗ ದುಃಖ ಇದ್ರೆ ಒಂಟಿಯಾಗಿ ನೋವು ಅನ್ಭವಿಸ್ಬಾರ್ದು, ಯಾರ ಹತ್ರನಾದ್ರೂ ಆತ್ಮೀಯರ ಹತ್ರ ಹೇಳ್ಕೋಬೇಕು ಅಂತ ಹೇಳೋದು. ಹ್ಮ್ ಸರಿ, ಎದ್ ಬನ್ನಿ, ಊಟ ಮಾಡೋಣ ಇಬ್ರು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.